Audio Jungle. Audio Jungle.
ನೋಡಿ ಫ್ರೆಂಡ್ಸ್, ಇದೇ ಬೆಟ್ಟಕ್ಕೆ ಇವಾಗ ಹೊರಡ್ತಾ ಇರೋದು ನಾವು. ನೋಡ್ಕೊಳ್ಳಿ, ಏನು ಬೆಟ್ಟ ನೋಡ್ತಾ ಇದ್ರೆ ಭಯಂಕರ ಆಗಿದೆ ಬೆಟ್ಟ. ಯಾವ ಹೈಟ್ ಇದೆ ಗೊತ್ತಾ, ಫುಲ್ಲು ರಾಕ್ಸೆ ಬರೀ. ಏನು ಆ ಕಲ್ಲುಗಳು ಎಲ್ಲ ನೋಡ್ತಾ ಇದ್ರೆ ಭಯ ಆಯ್ತೈತೆ. ಹೇಗಿದೆ ಪ್ಲೇಸು ನೋಡೋಣ. ನೋಡಿ ಹಂಗೆ ಈ ರೂಟಲ್ಲಿ ಬಂದರೆ ಯಾವ್ಯಾವ ಜಾಗಕ್ಕೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಬೋರ್ಡ್ ಇದೆ, ತೋರಿಸ್ತೀನಿ. ಮರಳೆಬೇಕೊಪ್ಪೆ ಮೂರು ಕಿಲೋಮೀಟ್ರ್ ಇದೆ. ಅರ್ಕಾವತಿ ಜಲಾಶಯಕ್ಕೆ ಹೋಗ್ಬೋದು, ಅರಬೆಲೆ ಚರ್ಚ್ಗೆ ಹೋಗ್ಬೋದು, ಚುಂಚಿ ಫಾಲ್ಸು, ಸಂಗಮ, ಮೇಕೆದಾಟು, ಮಳವಾ ಮಡಿವಾಳ, ಗಾಳಿಬೊರೆ, ಶಿವನಗಿರಿ ಕ್ಷೇತ್ರ, ಸಾತ್ನೂರು, ಮುತ್ತತ್ತಿ, ಸೋಲಿಗೆರೆ, ಕಬ್ಬಾಳು, ಭೀಮನಕಿಂಡಿ, ಸೋಮನಾಥಪುರ, ಮೈಸೂರು, ಇಷ್ಟು ಜಾಗಕ್ಕೆ ಈ ರೋಡಲ್ಲಿ travelling ಮಾಡ್ಬೋದು. ಟ್ರಾವೆಲರ್ಸ್ ಆರಾಮಾಗಿ ಎರಡು ಮೂರು ದಿವಸ ಸುತ್ತಾಡಿ ಒಳ್ಳೆ ರೂಟ್ ಇದು. ಎಲ್ಲಾನು ಮಿನಿಮಮ್ಮು ಐವತ್ತು ಕಿಲೋಮೀಟ್ರ್ ಒಳಗಡೆನೇ ಇದೆ. ಇದೇ ರೂಟಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ದಿನ ವೀಡಿಯೋಸ್ ಮಾಡಿ ಒಳ್ಳೊಳ್ಳೆ ಪ್ಲೇಸಸ್ನ ತೋರಿಸ್ತೀನಿ. ಇನ್ನೂ ಸದ್ಯಕ್ಕೆ ಮರಳೆಗವಿ ಮಠಕ್ಕೆ ಕರ್ಕೊ ಹೋಗ್ತಿದ್ದೀನಿ. ಇನ್ನೂ ಸ್ವಲ್ಪ ದೂರ ಇದೆ, ಬನ್ನಿ. ಈ ಪ್ಲೇಸ್ನ ಮರಳೆಗವಿ ಮಠನೂ ಅಂತಾರೆ, ಮರಳೆ ಮಠ ಅಂತಂತಾರೆ. ಇದೇ ಎಂಟ್ರೆನ್ಸು. ಹೊರಗಡೆ ಹೋಗ್ತಾಯಿದ್ದೀವಿ, ಬನ್ನಿ ಬನ್ನಿ ವೀಕ್ಷಕರೇ. ಈ ಬೆಟ್ಟದಲ್ಲಿ ಮನೆಗಳಲ್ಲಿ ವಾಸ ಆಗಿರ್ತಕ್ಕಂಥ ಒಬ್ಬರು ಸದಸ್ಯರು ಸಿಕ್ಕಿದ್ದಾರೆ. ಅವ್ರ ಬಗ್ಗೆ, ಈ ಬೆಟ್ಟದ ಬಗ್ಗೆ ಏನಿದೆ ಪ್ರೆಸೆಂಟು, ಇತಿಹಾಸ ಏನು ತಿಳ್ಕೊಳ್ಳೋಣ ಬನ್ನಿ. ಹೆಂಗಣ್ಣ ಈ ಬೆಟ್ಟ ಇದು?
ಬೆಟ್ಟ ನೋಡೋಕ್ಕೆ ಚೆನ್ನಾಗಿದೆ, ತುಂಬ ಒಳ್ಳೆ ಬೆಟ್ಟ, ಮುನೀಶ್ವರನ ದೇವಸ್ಥಾನ.
ಹಾಂ ಹ್ಞೂ
ಇವಾಗ ಈ ಬೆಟ್ಟದ ಮೇಲೆ ದೇವಸ್ಥಾನ ಓಪನ್ ಮಾಡಿ ತ್ರೀ ಇಯರ್ಸ್ ಆಗಿದೆ.
ಹಾಂ, ಇವಾಗ ಹೊಸ್ದಾಗಿ ಮಾಡಿದಾರ ಅದು ದೇವಸ್ಥಾನ?
ತುಂಬ ಚೆನ್ನಾಗಿದೆ. ಹೌದು, ಹೊಸ್ದಾಗಿ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಯಾವುದೇ ಥರದ ದೇವಸ್ಥಾನ ಇರಲಿಲ್ಲ.
ಹಾಂ
ಒಂದು ಕಲ್ಲಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೋ.
ಹಾಂ
ಇವಾಗ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಒಂದು ದೇವಸ್ಥಾನ ಮಾಡಬೇಕಲ್ಲಿ ಅಂತ ದೇವಸ್ಥಾನ ಮಾಡ್ತಾಯಿದ್ವಿ.
ಹಾಂ
ಪ್ರತಿ ಕಾರ್ತಿಕ ಮಾಸ ಪ್ರತಿ ಕಾರ್ತಿಕ ಮಾಸದಲ್ಲಿ ಅಲ್ಲಿ ಪೂಜೆ ನಡೀತದೆ.
ಹಾಂ
ಮೊದಲನೇ ಕಾರ್ತಿಕ ಮಾಸ ಬೆಟ್ಟದ ಮೇಲೆ ಪೂಜೆ ನಡೀತದೆ.
ಹ್ಞೂ
ಅಕ್ಕಪಕ್ಕ ಇರೋ ದೇವಸ್ಥಾನದಲ್ಲಿ ಬೆಟ್ಟದ ಸುತ್ತ ಇರೋ ದೇವಸ್ಥಾನ ಮತ್ತು ಮುನಿ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ. ಆ ಬೆಟ್ಟದ ಪಕ್ಕ ಒಂದು ಮುನೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಒಂದು ವಾರ ಕಾರ್ತಿಕ ಮಾಸ ಪೂಜೆ ನಡೆಯುತ್ತೆ. ಮತ್ತು ಮಾರಮ್ಮನ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸ, ಎರಡನೇ ಕಾರ್ತಿಕ ಮಾಸ ಮಾರಮ್ಮನ ದೇವಸ್ಥಾನ ನಡೆಯುತ್ತೆ. ಮತ್ತು ಮಾದಪ್ಪನ ದೇವಸ್ಥಾನ ಇದೆ, ಅಲ್ಲೊಂದು ಕಾರ್ತಿಕ ಮಾಸ ನಡೀತದೆ.
ಹಾಂ
ಈ ಥರ ನಾಲ್ಕು ವಾರನೂ ನಾಲ್ಕು ಪೂಜೆ ನಡೀತದೆ. ಈ ಬೆಟ್ಟದ ಅಕ್ಕಪಕ್ಕ ಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ, ಬಸಪ್ಪನ ದೇವಸ್ಥಾನ ಅಂತ, ಅಲ್ಲೆಲ್ಲ ಪೂಜೆ ನಡೀತಾ ಇರ್ತದೆ. ಮತ್ತು ಜಾತ್ರೆ ಯಾವುದೇ ಥರದ ಜಾತ್ರೆ ಇಲ್ಲ.
ಜಾತ್ರೆ ಯಾವ ಟೈಮಲ್ಲಿ ಏನು ನಡೆಯೋದು ಇದು? ಹಾಂ
ಈಗ ಊರಲ್ಲಿ ದೇವಸ್ಥಾನ ಓಪ್ ಇದು ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಆ ದೇವಸ್ಥಾನ ಕಟ್ಟಿದ ಮೇಲೆ ಯುಗಾದಿ ಹಬ್ಬ ಆದ ಒಂದು ವಾರಕ್ಕೆ ಅಲ್ಲಿ ದೇವಸ್ಥಾನದಲ್ಲಿ ಇದು ನಡೆಯುತ್ತೆ, ಹಬ್ಬ ನಡೀತದೆ.
ಹಾಂ
ಮತ್ತು ಮುನೇಶ್ವರನ ಬೆಟ್ಟದ ಪಕ್ಕ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ. ಆ ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಕೊಂಡೋತ್ಸವ ಇದೆ.
ಇಲ್ಲಿ ಮಠ ಇದೆ ಅಂತಂತಾರಲ್ಲ, ಅದ್ರ ಬಗ್ಗೆ ಏನಾದರೂ?
ಹೌದು, ಮರಳೆ ಮಠ ಅಂತ ಮರಳೆ ಮಠ ಅಂತ ಅಲ್ಲಿ ಸ್ಕೂಲು ಕಾಲೇಜು ಎಲ್ಲ ಇದೆ.
ಹಾಂ,
ತುಂಬ ಚೆನ್ನಾಗಿದೆ ಮಠ,
ಎಜುಕೇಷನ್ ಎಲ್ಲ ಚೆನ್ನಾಗಿ ಕೊಡ್ತಾರಾ?
ತುಂಬ ಚೆನ್ನಾಗಿ ಇದೆ ಅಲ್ಲಿ ಎಜುಕೇಷನು.
ಹಾಂ, ಅದ್ರ ಬಗ್ಗೆ ಏನಾದರೂ ಹಳೇ ಇವಾಗ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು ಮರಳೆ ಮಠ, ಅದ್ರ ಬಗ್ಗೆ?
ಮರಳೆ ಮಠ ಸ್ಟಾರ್ಟಾಗಿ ತುಂಬ ವರ್ಷ ಆಗಿದೆ.
ಹಾಂ,
ಚೆನ್ನಾಗಿದೆ ದೇವಸ್ಥಾನ, ನೋಡೋಕ್ಕೂ ಚೆನ್ನಾಗಿದೆ ಮಠ. ಮಕ್ಕಳಿಗೆ ವಿದ್ಯಾಭ್ಯಾಸನೂ ಚೆನ್ನಾಗಿ ಕೊಡ್ತಾರೆ.
ಬನ್ನಿ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು review ನೋಡೋಣ.
Thank you, thank you,
ಹುಡುಗರುಗಳಿಗೆ ಹೊರಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಮಠ ಅಂತ ಅಂದ್ಬಿಟ್ಟು.
okay, thank you,
Thanks ಅಣ್ಣ.
thank you. ಹಾಂ, ಹೆಂಗ ಅನ್ನಿಸ್ತೈತೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಇದೇ ಊರಲ್ಲಿ ವಾಸ ಆಗಿರೋದು ಅಣ್ಣ. ಅಣ್ಣವ್ರು ಹೆಂಗೋ ಸಿಕ್ಕಿದ್ರು, ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಕೊಟ್ಟಿದ್ದಾರೆ, ಯಾವ ಥರ ಹತ್ಬೇಕು ಹೆಂಗೆ ಅಂತ ಅಂದ್ಬಿಟ್ಟು. ಸುಮ್ಮನೆ ಬೆಟ್ಟ ಹತ್ಬಿಡ್ತಾರೆ, ಬೆಟ್ಟ ಇದು ಮಾಡ್ತಾರೆ ಅನ್ನೋದಲ್ಲ, ಈ ಬೆಟ್ಟ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯಾವುದೇ ಥರ ಸಪೋರ್ಟ್ ಇಲ್ಲ. ಆದಷ್ಟು ಶೂಸ್ ಹಾಕೊಬನ್ನಿ. ಚಪ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ಜಾಗ. ಸ್ವಲ್ಪ ದೂರ ಗಾಡಿ ಹತ್ಕೋಗ್ತೀವಿ, ಯಾಕಂದ್ರೆ ರೋಡಲ್ಲಿ ಸ್ವಲ್ಪ ಗಾಡಿ ನಿಲ್ಸೋದು ಬೇಡ ಅಂತಂದ್ಬಿಟ್ಟು. ಇಲ್ಲಿ ಅಷ್ಟೊಂದು ಜನ ಅಷ್ಟು ಬರಲ್ಲ, ಸುಮ್ಮನೆ ಯಾಕೆ ಬೇಕು. ಅದಕ್ಕೇನೆ ಆದಷ್ಟು ಎಷ್ಟು ದೂರ ಹೋಗೋಕಾಯ್ತದೆ ಅಷ್ಟು ದೂರ ಬೆಟ್ಟದ ಮೇಲೆ ಗಾಡೀಲೇ ಹೋಗೋಣ. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ರೋಡ್ನ ಬಗ್ದು ರೆಡಿ ಮಾಡಿದ್ದಾರೆ ಮಠ. ಎಷ್ಟು ದೂರ ಹೋಗೋಕ್ಕಾಗುತ್ತೋ ಅಷ್ಟು ದೂರ ಗಾಡೀಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಗಾಡೀಲಿ ಬಂದರೆ ಲಾಸ್ಟ್ ಡೆಡ್ ಎಂಡ್ ಇಷ್ಟೇ.
ಕೆಲಸದವ್ರು ಇರ್ಬೇಕು.
ಏನಿದು?
ಮೋಟ್ರು ಸಪ್ಲೈ, ವಾಟರ್ ಸಪ್ಲೈ ಇದು. ಬನ್ನಿ ಫ್ರೆಂಡ್ಸ್, ಇವಾಗ ಬೆಟ್ಟದ ಹತ್ರ ಬಂದಿದ್ದೀನಿ. ಅಲ್ಲಿ ಸ್ವಲ್ಪ ದೂರ ಗಾಡೀಲಿ ಬಂದು, ಯಾಕಂದರೆ ಗಾಡಿಯಲ್ಲಿ ಸೇಫ್ಟಿ ಇರಲ್ಲ ಅಂತಂದ್ಬಿಟ್ಟು, ಯಾಕಂದರೆ ಇಲ್ಲಿ ವ್ಯೂಸು ಸ್ವಲ್ಪ ಓಡಾಡೋರು ಸ್ವಲ್ಪ ಕಮ್ಮಿ ಈ ಜಾಗದಲ್ಲಿ. ಅದರಿಂದ ಗಾಡಿನ ಸ್ವಲ್ಪ ದೂರ ತಗೊಬಂದಿದ್ದೀವಿ. ಅದ್ರ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ.
ನಾವು ಮೂರ್ ಜನ ಬಿಟ್ರೆ ಅಲ್ಲೊಬ್ರು ನಿಂತವ್ರೆ ಈ ಗಾಡಿ ಓನರು, ಇನ್ನೊಬ್ರು ಅಷ್ಟೇ ಬಂದ್ರೆ. ನಾಲ್ಕೈದು ಜನ ಇದೀವಿ ಅಷ್ಟೇ ಈ ಬೆಟ್ಟದಲ್ಲಿ.
ಜಾಸ್ತಿ ಜನ ಗೊತ್ತಿಲ್ಲ, ಇದು ಆಲ್ಮೋಸ್ಟ್ ಯಾರು ಬರಲ್ಲ.
ಜಾಸ್ತಿ ಅಂಡರ್ ರೇಟೆಡ್ ಜಾಗ ಇದು, ಮೋಸ್ಟ್ ಅಂಡರ್ ರೇಟೆಡ್ ಜಾಗ.
ಒಂಥರ ಸಸ್ಪೆನ್ಸ್ ಆಗೈತೆ, ಸಖತ್ತಾಗಿದೆ ಅಂತ ಜಾಗನೂ ಹೇಳಿದ್ದಾರೆ. ಟ್ರೆಕ್ಕಿಂಗರ್ಸ್ಗಳಿಗಂತೂ ಆ ಏಳು ಮೆಟ್ಸಿದ ಜಾಗ
ನೋಡೋಣ ನಮ್ ಹೆಲ್ತ್ ಹೆಂಗ್ ಹೆಂಗೈತೆ, ನಮ್ ಹೆಲ್ತ್ ಲೆವೆಲ್ ಹೆಂಗೈತೆ ಅಂತ ಟೆಸ್ಟ್ ಮಾಡಿ. ನಮ್ ಗಾಡಿ, ಈ ಗಾಡಿ ಮೈಲೇಜ್ ಗಳು ಬಿಟ್ಟಾಕಿ ನಮ್ ಗಾಡಿ ಮೈಲೇಜ್ ನೋಡೋಣ ಫಸ್ಟ್, ನೋಡೋಣ ಬನ್ನಿ.
ಹೆಂಗಿದೆ ನೋಡೋಣ ಬನ್ನಿ. ನೋಡಿ ಎಂಟ್ರೆನ್ಸ್ ಹೆಂಗಿದೆ. ಏನು ಏನಾದ್ರು ಏನೂ ಇಲ್ಲ ಸೇಫ್ಟಿ ಇಲ್ಲಿ, ಒಂಚೂರು ಸೇಫ್ಟಿ ಇಲ್ಲ, ಏನೂ ಇಲ್ಲ
ಬೇರೆ ಬೆಟ್ಟಗಳಲ್ಲಿ ಸಿಗೋ ತರ ಸಪೋರ್ಟ್ ಆಗ್ಲಿ ಅಥವಾ ಗ್ರಿಪ್ ಆಗ್ಲಿ ಇಲ್ಲ ಇಲ್ಲಿ,
ಸೇಫ್ಟಿ ಅಲ್ಲಿ. ಆಮೇಲೆ ಮೆಟ್ಲುಗಳಲ್ಲಿ ಒಂದ್ ಮೆಟ್ಲುನು ನೀವು ಹುಡುಕೋತೀನಿ ಒಂದ್ ಮೆಟ್ಲು ಸಿಗಲ್ಲ.
ಮೆಟ್ಲು ಸಿಗಲ್ಲ.
ಮೆಟ್ಲು ಇರ್ಲಿ, ನಿಮ್ ಸರಿಯಾಗಿ ಮಣ್ಣೇ ಸಿಗಲ್ಲ, ಬರೀ ಕಲ್ಲುಗಳೇ, ಸಣ್ಣ ಸಣ್ಣ ಕಲ್ಲುಗಳು ಜಾಸ್ತಿ, ಮತ್ತೆ ಹಳ್ಳ ಕೊಳ್ಳಗಳು ಜಾಸ್ತಿ, ಮತ್ತೆ ಕಲ್ಲು ಸ್ವಲ್ಪ ಸಾಫ್ಟ್ನೆಸ್ಸು ಸಾಫ್ಟ್ ಇರ್ತದೆ, ಜಾರ್ತದೆ. ಆದಷ್ಟು ಶೂ ಹಾಕೋ ಬನ್ನಿ. ನಾವು ಚಪ್ಪಲಿ ಹಾಕೋ ಬಂದಿದೀವಿ.
ಇಲ್ಲ ಬ ಚಪ್ಪಲಿ ಬಿಟ್ಬಿಟ್ಟು ಹೋಗ್ತೀವಿ.
ಏನೋ ಚಪ್ಪಲಿ ಹಾಕೋ ಬಂದ್ರೆ ನಾವಿವಾಗ ಬಿಟ್ಬಿಟ್ಟು ಹೋಗ್ತೀವಿ, ಯಾಕಂದ್ರೆ ಗ್ರಿಪ್ಪಿಂಗ್ ಬೇಕು, ಯಾಕಂದ್ರೆ ಹೈಟ್ ಇದೆ, ಸ್ವಲ್ಪ ಏನ್ ಮಾಡಿದ್ರು ಕೆಳಗಡೆ ಬರ್ತೀವಿ. ಅದರಿಂದ ಬೇಡ.
ನೋಡೋಣ ಬನ್ನಿ ಮುಂದೆ ಹೆಂಗಿರತ್ತೆ, ಇವಾಗ ಹೆಂಗಿದೆ ಅಂತ ನನ್ಗಿನ್ನೂ ಗೊತ್ತಿಲ್ಲ.
ಮುಂದೆ ಹೇಗಿದೆ ತೋರಿಸ್ತೀನಿ ಬನ್ನಿ.
ಅಣ್ಣವ್ರದ್ದು ಆಲ್ರೆಡಿ ಎರಡನೇ ಟೈಮು, ನಮ್ದಿದು ಫಸ್ಟ್ ಟೈಮು. ನೋಡೋಣ ಬನ್ನಿ.
ಬೆಟ್ಟ ಮಾತ್ರ ಸೂಪರ್ ಆಗಿದೆ, ಆದರೆ ಎತ್ತೋ ಶಕ್ತಿ ಇರ್ಬೇಕಷ್ಟೇ.
ಓಕೆ, ಮತ್ಮಲೆ ಅಯ್ಯಪ್ಪ ಕಾಪಾಡಪ್ಪ.
ನೋಡಿ ರೋಡ್ ಇನ್ನು ಸ್ವಲ್ಪ ದೂರ ಬರಲಿಲ್ಲ, ಆಗಲೇ ನೋಡಿ ಹೆಂಗಿದೆ ನೋಡಿ ಹಳ್ಳ.